ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನೆಲ್ ನಿಮಗೆ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಹಾಗಲಕಾಯಿ ಕೃಷಿಯ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಇದೊಂದು ಆರ್ಥಿಕ ಮತ್ತು ಆರೋಗ್ಯದ ದೃಷ್ಟಿಯಿಂದಲೂ ಉತ್ತಮವಾದ ತರಕಾರಿಯಾಗಿರುತ್ತದೆ. ಇದು ಅನೇಕ ಔಷಧಿ ಗುಣಗಳನ್ನು ಒಳಗೊಂಡಿದ್ದು, ಡಯಾಬಿಟೀಸ್ ಮತ್ತು ವಾಚನ ಶಕ್ತಿ ಅಂದರೆ ಅಂದರೆ ಡೈಜೆಷನ್ ಹೆಚ್ಚಿಸಲು ಮುಖ್ಯವಾಗಿರ್ತದೆ. ಇದು ಬೇಸಿಗೆ ಮತ್ತು ಮಳೆಗಾಲ ಎರಡರಲ್ಲಿಯೂ ಉತ್ತಮವಾಗಿ ಬೆಳೀತದೆ. ಇದಕ್ಕೆ ಮುಖ್ಯವಾಗಿ ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಬೇಕಾಗ್ತದೆ. ಫಲವತ್ತಾದ ನೀರು ಬಸಿದು ಹೋಗುವ ವೆಲ್ ಡ್ರೈನ್ ಸಾಯಿಲ್ನಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಇದಕ್ಕೆ ಇದಕ್ಕೆ ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಆರರಿಂದ ಏಳು ಇರಬೇಕಾಗ್ತದೆ. ಬೀಜ ಬಿತ್ತನೆ ಮಾಡುವಾಗ ಇಪ್ಪತ್ನಾಲ್ಕು ಗಂಟೆ ಮುಂಚಿತವಾಗಿ ಬೀಜಗಳನ್ನು ನೀರಿನಲ್ಲಿ ನೆನೆಸಿ ಮತ್ತೆ ಅದನ್ನು ಬಿತ್ತನೆ ಮಾಡಿದರೆ ಇದರ ಮೊಳಕೆ ಪ್ರಮಾಣ ಅಂದರೆ ಜರ್ಮಿನೇಷನ್ ಉತ್ತಮವಾಗುತ್ತದೆ. ಬಿತ್ತನೆಯು ಒಂದರಿಂದ ಒನ್ ಎರಡು ಅಡಿ ಅಂತರದಲ್ಲಿ ಮಾಡಬೇಕಾಗ್ತದೆ. ಬಿತ್ತನೆಯು ಒನ್ ಪಾಯಿಂಟ್ ಒಂದರಿಂದ ಒನ್ ಸೆಂಟಿಮೀಟರ್ ಆಳದಲ್ಲಿ ಮಾಡಬೇಕಾಗ್ತದೆ. ಇಲ್ಲಿ ಸಾವಯವ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಫರ್ಟಿಲೈಸರ್ ಸರಿ ಪ್ರಮಾಣದಲ್ಲಿ ಉಪಯೋಗಿಸಬಹುದಾಗಿದೆ. ಈ ರೀತಿಯಲ್ಲಿ ಇದರ ವ್ಯವಸಾಯ ಮಾಡಿದಲ್ಲಿ ಬೆಳೆಯು ಸಾಧಾರಣ ಐವತ್ತರಿಂದ ಅರವತ್ತು ದಿನಗಳಲ್ಲಿ ಕಟಾವಿಗೆ ಸಿದ್ಧ ಆಗ್ತದೆ. ಇಲ್ಲಿ ಹೇಳಿಕೊಳ್ಳುವಂತಹ ರೋಗ ಮತ್ತು ಕೀಟಬಾಧೆ ಇರುವುದಿಲ್ಲವಾದರೂ ಕೀಟಬಾಧೆ ಕಂಡು ಬಂದಲ್ಲಿ ನೈಸರ್ಗಿಕ ರೀತಿಯಲ್ಲಿ ಉಪಚರಿಸಬೇಕು ಮತ್ತು ರೋಗಗಳು ಕಂಡು ಬಂದಲ್ಲಿ ಪೆಸ್ಟಿಸೈಡ್ ಮತ್ತು ಫಂಗಿಸೈಡ್ ಅನ್ನು ಸಮ ಪ್ರಮಾಣದಲ್ಲಿ ಉಪಯೋಗಿಸಿ ಅದನ್ನು ನಿಯಂತ್ರಿಸಿಕೊಳ್ಬೋದು. ಇದೊಂದು ಹಾಗಲಕಾಯಿ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಅಗತ್ಯವೆನಿಸಿದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಪ್ರಶ್ನೆ ಕೇಳಿ ಉತ್ತರ ಪಡೆದುಕೊಳ್ಳಬಹುದಾಗಿದೆ. ಈ ವಿಡಿಯೋವನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡುವುದನ್ನು ಮರೆಯಬೇಡಿ. ಕೃಷಿ ಚಾನಲನ್ನು ಪ್ರೋತ್ಸಾಹಿಸಲು ನೀವು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you, thank you very much.